Welcome to Smart Syllabus. ವಿದ್ಯಾರ್ಥಿಗಳು ಚೆನ್ನಾಗಿ ಅಭ್ಯಾಸ ಮಾಡ್ತಾ ಇದ್ದೀರಲ್ಲ? ಸೊ ಈಗಾಗಲೇ ತಮಗೆಲ್ಲ ತಿಳಿದಿರುವಂತೆ ವಿದ್ಯಾರ್ಥಿಗಳು, ನಮ್ಮ ಚಾನೆಲ್ ಅಲ್ಲಿ NMMS ವಿದ್ಯಾರ್ಥಿ ಹೆಲ್ಪ್ ಆಗುವಂತ ಒಂದು ಸೀರೀಸ್ ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ 4 ವಿಡಿಯೋನ ಚಾನೆಲ್ ಅಲ್ಲಿ ಅಪ್ಲೋಡ್ ಮಾಡಲಾಗಿದೆ. ತಾವು ಏನಾದರೂ ಆ ವಿಡಿಯೋ ನೋಡಿಲ್ಲಪ್ಪ ಅಂತಂದ್ರೆ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಆ ವಿಡಿಯೋ ಲಿಂಕ್ ಅನ್ನು ಕೊಟ್ಟಿರ್ತೀನಿ, ಅಲ್ಲಿಂದ ಹೋಗಿ ತಾವು ನೋಡಿಕೊಂಡು ಈ ಎಲ್ಲ ಒಂದು ಐಡಿಯಾಗಳನ್ನ ಕ್ಲಿಯರ್ ಮಾಡ್ಕೋಬಹುದು. ಮುಂಬರುವಂತ ದಿನಗಳಲ್ಲಿ ವಿದ್ಯಾರ್ಥಿಗಳು ನಿಮ್ಮ NMMS help ಆಗುವಂತ ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ಸಹ ಇಲ್ಲಿ ಅಪ್ಲೋಡ್ ಮಾಡಲಾಗುವುದು, ಅವುಗಳ ಮಾಹಿತಿಯನ್ನು ಸಹ ನೀಡಲಾಗುವುದು. ಇಂಥ ಬಹಳಷ್ಟು ವಿಡಿಯೋಗಳು ಬರ್ತಾ ಇರುತ್ತವೆ. ಅಲ್ಲದೆ ನಮ್ಮ ಚಾನೆಲ್ 6, 7, 8 ಹಾಗೂ 10ನೇ ತರಗತಿ ಸಂಬಂಧಪಟ್ಟಂತ ಗಣಿತ ಹಾಗೂ ವಿಜ್ಞಾನದ ಬಹಳಷ್ಟು ವಿಡಿಯೋಗಳಿವೆ, ಅವುಗಳ ಕ್ವಶನ್ ಆನ್ಸರ್ಸ್ ಇವೆ, ಎಕ್ಸ್ಪ್ರೆಷನ್ಸ್ ಇವೆ, ಪ್ರತಿಯೊಂದು ಅಭ್ಯಾಸನ ಸಾಲ್ವ್ ಮಾಡಲಾಗಿದೆ. ಸೊ ತುಂಬಾ ತಮಗೆ ಹೆಲ್ಪ್ ಆಗುವಂತ ಎಜುಕೇಶನ್ ಒಂದು ಪಾಯಿಂಟ್ ಆಫ್ ವ್ಯೂ ತುಂಬಾ ಹೆಲ್ಪ್ ಆಗುವಂತ ಒಂದು ಚಾನೆಲ್. ಸೊ ಅದಕ್ಕಾಗಿ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕನ್ ಅನ್ನು ಒತ್ತಿ, ಬೆಲ್ ಐಕನ್ ಅಲ್ಲಿ ಆಲ್ ಅನ್ನುವಂಥ ಆಪ್ಷನ್ ನ ಸೆಲೆಕ್ಟ್ ಮಾಡ್ಕೊಂಡ್ಬಿಡಿ. ಓಕೆ, ಸೊ ಬನ್ನಿ ಇವತ್ತು ಈ ಒಂದು NMMS series ನಲ್ಲಿ ನಾವು ಇವತ್ತು ಬೀಜಗಣಿತದ ಪ್ರಶ್ನೆಗಳನ್ನ ತಿಳಿದುಕೊಳ್ಳೋಣ. ಓಕೆ ವಿದ್ಯಾರ್ಥಿಗಳು, ತಾವೆಲ್ಲ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ ಸ್ಪರ್ಧಾ ಕಲಿ. ಇದೊಂದು ಶಿಕ್ಷಣ ಇಲಾಖೆ ಸಿದ್ಧಪಡಿಸಿದಂತ ಪ್ರಶ್ನೆಗಳ ಒಂದು ಸಂಗ್ರಹ. ಇವತ್ತಿನ ಒಂದು ಭಾಗದಲ್ಲಿ ನಾವು ಬೀಜಗಣಿತ ಅಂದ್ರೆ ಗಣಿತದಲ್ಲಿ ಸಂಬಂಧಪಟ್ಟಂತೆ ಬೀಜಗಣಿತದ ಒಂದು ಪ್ರಶ್ನೆಗಳನ್ನ ತಿಳಿದುಕೊಳ್ಳೋಣ ಬನ್ನಿ. ವಿದ್ಯಾರ್ಥಿಗಳೇ, ಈಗಾಗಲೇ ಹೇಳಿದಂತೆ ಸ್ಕೊಲಾಸ್ಟಿಕ್ ಆಪ್ಟಿಟ್ಯೂಡ್ ಟೆಸ್ಟ್ ಒಂದು ಎರಡನೇ ಒಂದು ಪೇಪರ್. ಸೊ ಇದೊಂದು ಸ್ಯಾಟ್ ಪೇಪರ್. ಸೊ ಸ್ಯಾಟ್ ಪೇಪರ್ ನಲ್ಲಿ ಬರುವಂತಹ ಬೀಜಗಣಿತದ ಒಂದು ಭಾಗವನ್ನು ನಾವಿಲ್ಲಿ ತಿಳಿದುಕೊಳ್ಳೋಣ. ಸೊ ಆಲ್ಜಿಬ್ರಾ ಪ್ರಶ್ನೆ ನಾವು ತಿಳಿದುಕೊಳ್ಳೋಣ. ಇದೇ ರೀತಿ ನಮ್ಮ ಚಾನೆಲ್ ನಲ್ಲಿ ವಿಜ್ಞಾನದ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ, ಫಿಸಿಕ್ಸ್, ಕೆಮಿಸ್ಟ್ರಿ ಮತ್ತು ಬಯಾಲಜಿ, ಅಲ್ಲದೆ ಗಣಿತಕ್ಕೆ ಸಂಬಂಧಪಟ್ಟಂತ ಅಂಕಗಣಿತ ಅಂದ್ರೆ ಅರ್ಥಮೆಟಿಕ್ ಪ್ರಶ್ನೆಗಳು ಸಹ ಇವೆ. ಅವುಗಳನ್ನು ಸಹ ನೋಡಿ ತಾವು ಬಹಳಷ್ಟು ವಿಷಯಗಳನ್ನ ತಿಳ್ಕೋಬಹುದು. ತುಂಬಾ ಹೆಲ್ಪ್ ಆಗುವಂತ ಒಂದು ಚಾನೆಲ್, ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಈ ಅಲ್ಜಿಬ್ರಾ ಪ್ರಶ್ನೆ ನೋಡೋಣ ಬನ್ನಿ. ವಿದ್ಯಾರ್ಥಿ, ತಾವು ತಮ್ಮ ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ದೀರಾ ಅಲ್ಜಿಬ್ರಾ ಒಂದು ಪ್ರಶ್ನೆ. ಸೊ ಇದೊಂದು ಮೊದಲನೇ ಪ್ರಶ್ನೆ, ಅಲ್ಜಿಬ್ರಾ ಸೆಕ್ಷನ್ ಅಲ್ಲಿ ಇದೊಂದು ಮೊದಲನೇ ಪ್ರಶ್ನೆ. ಸೊ ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು ಇದು ABC plus BCA plus CB. ಈ ಬೀಜೋಕ್ತಿಯು ಒಂದು ಏಕಪದೋಕ್ತಿ, ದ್ವಿಪದೋಕ್ತಿ, ತ್ರಿಪದೋಕ್ತಿ ಅಥವಾ ಇದೊಂದು ಬಹುಪದೋಕ್ತಿಯೇ ಅಂತ ಇಲ್ಲಿ ಕೇಳಲಾಗಿದೆ. ಸೊ ವಿದ್ಯಾರ್ಥಿ, ಬೀಜಗಣಿತ ಪ್ರಾರಂಭ ಆಗುವುದೇ ಈ ಬೀಜ ಪದ ಎಂದರೇನು, ಬೀಜಾಕ್ಷರ ಎಂದರೇನು, ಸೊ ಸಹಗುಣಕ ಇಂಥ ಒಂದು ಶಬ್ದಗಳಿಂದ. ಸೊ ಈಗಾಗಲೇ ತಾವು ಇದನ್ನ 7th standard ಬಹಳಷ್ಟು ಇದನ್ನ ತಿಳಿದುಕೊಂಡಿದ್ದಾರೆ. 8th standard ಸಹ ಇದಕ್ಕೆ ಸಂಬಂಧಪಟ್ಟಂತ ಬಹಳಷ್ಟು ವಿಷಯಗಳು ನಿಮ್ಮ ಟೆಕ್ಸ್ಟ್ ಬುಕ್ ನಲ್ಲಿ ನೀಡಲಾಗಿದೆ. ಸೊ ಅಲ್ಲಿ ಹೋಗಿ ಈ ಪ್ರತಿಯೊಂದು ಪದದ ಅರ್ಥವನ್ನು ತಾವಿಲ್ಲಿ ಚೆನ್ನಾಗಿ ತಿಳಿದುಕೋಬೇಕು. ಸೊ ಅದರ ಆಧಾರದ ಮೇಲೆ ತಾವಿಲ್ಲಿ ಆನ್ಸರ್ ಅನ್ನ ಬರೀಬಹುದು. ನಾವು ಈ ವಿಡಿಯೋದಲ್ಲಿ ಇವುಗಳ ಆನ್ಸರ್ ಅನ್ನ ಡಿಸ್ಕಸ್ ಮಾಡೋದಿಲ್ಲ, ಯಾಕೆಂದ್ರೆ ಇದರ ಆನ್ಸರ್ ಗಳನ್ನ ಡಿಸ್ಕಸ್ ಮಾಡ್ಲಿಕ್ಕೆ ಮತ್ತೊಂದು ವಿಡಿಯೋ ಬರುವುದು. ಅಲ್ಲಿವರೆಗೆ ತಮಗೆಲ್ಲ ಇದೊಂದು ಹೋಮ್ವರ್ಕ್. ಸೊ ಈ ಒಂದು ವಿಡಿಯೋದಲ್ಲಿರುವಂತಹ 50 ಪ್ರಶ್ನೆಗಳನ್ನು ತಿಳಿದುಕೊಂಡು ತಾವು ಅವುಗಳ ಉತ್ತರಗಳನ್ನ ಬರ್ಕೊಂಡ್ಬಿಡಿ. ಉತ್ತರಗಳ ಬಂದ ಮೇಲೆ ಅವುಗಳನ್ನ ಕ್ರಾಸ್ ಚೆಕ್ ಮಾಡಿಕೊಂಡು ತಮ್ಮ ಒಂದು ಗಣಿತ ಎಷ್ಟೊಂದು ತಮಗೆ ಅಲ್ಜಿಬ್ರಾ ಬರುವುದು ತಾವು ಅದನ್ನ ಚೆಕ್ ಮಾಡ್ಕೋಬಹುದು. ಓಕೆನಾ?
ಇಲ್ಲಿ ನೋಡಿ ಎರಡನೇ ಒಂದು ಪ್ರಶ್ನೆ, AB plus 3a square b square ಇದರ ಅಪವರ್ತನಗಳು. ಸೊ ಇಲ್ಲಿ 4 ಆಪ್ಷನ್ ಗಳನ್ನ ನೀಡಲಾಗಿದೆ. ಸೊ ಇದರ ಅಪವರ್ತನಗಳು ಅನ್ನುವಂಥ ಪಾಠ ತಮಗೆ 7th ಹಾಗೂ 8th ನಲ್ಲಿ ಬಹಳಷ್ಟು ಇದರ ಬಗ್ಗೆ ನೀಡಿದ್ದಾರೆ. ಸೊ ಅವುಗಳನ್ನ ಹೋಗಿ ಚೆನ್ನಾಗಿ ತಿಳಿದುಕೊಂಡ್ಬಿಡಿ, ಅಂದಾಗ ಮಾತ್ರ ಇಂಥ ಪ್ರಶ್ನೆ ಉತ್ತರಗಳು ತಮಗೆ ಬರೆಯಲು ಬರುವು. ಓಕೆ, ಸೊ ನೋಡಿ ವಿದ್ಯಾರ್ಥಿ, ಮುಂದಿನ ಒಂದು ಪ್ರಶ್ನೆ, x equal to 3a square minus 5b square, y equal to 6a square plus 3b square ಮತ್ತು z equal to 2b square minus 4a square ಆದಾಗ x plus y minus z ಗೆ ಸಮನಾದುದು. ಇದರ ಅರ್ಥ ಈ ಮೂರು ಒಂದು ಬೀಜೋಕ್ತಿಗಳನ್ನ ತಾವಿಲ್ಲಿ ಅವುಗಳನ್ನ ಈ ರೀತಿ x ಅಂದ್ರೆ ಈ ಮೊದಲನೇ ಒಂದು ಬೀಜೋಕ್ತಿ ಪ್ಲಸ್ y ಎರಡನೇ ಒಂದು ಬೀಜೋಕ್ತಿ ಮೈನಸ್ z ಈ ಮೂರನೇ ಒಂದು ಬೀಜೋಕ್ತಿ. ಇದರ ಅರ್ಥ ಇದು 3a square minus 5b square plus ಇಲ್ಲಿ y ಇದೆ, y ನ ಒಂದು ಬೆಲೆ 6a square plus 3b square, next minus ಇದೆ, ಸೊ ಮೈನಸ್ z, z ನ ಒಂದು ಬೆಲೆ 2b square minus 4a square. ಈಗ ಇದನ್ನ ಬಿಡಿಸ್ಕೊಂಡ್ಬಿಡಿ. ಸೊ ಇದು 3a square minus 5b square plus 6a square as it is plus 3b square. ಈ ಮೈನಸ್ ಬ್ರಾಕೆಟ್ ನ ಹೊರಗಿದೆ, ಸೊ ಈ ಮೈನಸ್ ನಿಂದ ಪ್ರತಿಯೊಂದು ನಾವು ಬೆಲೆನ ಇಲ್ಲಿ ಗುಣಾಕಾರ ಮಾಡ್ಕೋಬೇಕು. Minus into plus minus, so minus b square, minus into minus ಇದು ಪ್ಲಸ್, ಸೊ 4a square ಆಗಿ ಬಿಡುವುದು. ಈಗ ಸಜಾತಿ ಪದಗಳನ್ನ ನೋಡ್ಕೊಂಡ್ಬಿಡಿ. ಇಲ್ಲಿ 3a square, ಇಲ್ಲಿ 6a square. So ಇವುಗಳನ್ನ ನಾವು ಟೋಟಲ್ ಮಾಡ್ಕೋಬಹುದು, ಏಕೆಂದ್ರೆ ಇಲ್ಲಿಯೂ ಸಹ a square, ಇಲ್ಲಿಯೂ ಸಹ a square. So 6 plus 3 ಇದು 9a square. ಇಲ್ಲೊಂದು a square ಇದೆ ನೋಡಿ ವಿದ್ಯಾರ್ಥಿಗಳು. ಸೊ ಇದರ ಮುಂದೆ ಪ್ಲಸ್ ಚಿಹ್ನೆ ಇದೆ. ಸೊ 9a square plus 4a square ಅಂದಾಗ ಇದು 13a square. So ಮೊದಲನೇ ಒಂದು ಬೆಲೆ ಬಂದ್ಬಿಡ್ತು. ಸೊ ಈ ಆಪ್ಷನ್ ಅಲ್ಲಿ ನೋಡಿ 13a square ಅನ್ನುವಂಥದ್ದು ಆಪ್ಷನ್ ಇದೆ. ಸೊ ನಮಗೀಗ ಮೈನಸ್ 4b square ಬಂದ್ಬಿಟ್ರೆ ಈ ಉತ್ತರ ಸರಿ, ಹೌದಲ್ಲ? ಸೊ ಈಗ ನೋಡಿ ಬಿ ಸ್ಕ್ವೇರ್ ನ ಒಂದು ಬೆಲೆಗಳನ್ನ ಇಲ್ಲಿ ಮೈನಸ್ ಬಿ ಸ್ಕ್ವೇರ್, ಇಲ್ಲಿ ಪ್ಲಸ್ 3b square. So minus 5 plus 3 ಎರಡು ಬೇರೆ ಚಿಹ್ನೆ ಹೊಂದಿರುವಂತ ಒಂದು ಸಂಖ್ಯೆಗಳು ಅಂದಾಗ ಇವುಗಳನ್ನ ನಾವು ಮೈನಸ್ ಮಾಡ್ಕೊಂಡ್ಬಿಡಬೇಕು, ಹೌದಲ್ಲ? ಈಗಾಗಲೇ ಒಂದು ನಿಮ್ಮ 7th standard ನ ಮೊದಲನೇ ಒಂದು ಅಧ್ಯಾಯ ಪೂರ್ಣಾಂಕಗಳಲ್ಲಿ ತಾವು ಇದನ್ನು ತಿಳಿದುಕೊಂಡಿದ್ದೀರಾ. 5ರಲ್ಲಿ ಮೈನಸ್ 3 ಮಾಡಿದರೆ ಮೈನಸ್ 2 ಬಿ ಸ್ಕ್ವೇರ್ ಉಳಿಯಿತು. ಆ ಮೈನಸ್ 2 ಬಿ ಸ್ಕ್ವೇರ್ ಮತ್ತೆ ಈ ಮೈನಸ್ 2 ಬಿ ಸ್ಕ್ವೇರ್ ಗಳನ್ನ ಟೋಟಲ್ ಮಾಡ್ಕೊಂಡ್ಬಿಟ್ರೆ ಮೈನಸ್ 4 ಬಿ ಸ್ಕ್ವೇರ್. ನೋಡಿ ಉತ್ತರ ದೊರಕ್ಬಿಡುತ್ತಲ್ಲ. ಸೊ ಈ ರೀತಿಯಾದಂತಹ ಒಂದು ಪ್ರಶ್ನೆಗಳು ನಿಮಗೆ NMMS ನಲ್ಲಿ ಕೇಳಲಾಗೋದು ವಿದ್ಯಾರ್ಥಿಗಳು. ಸೊ ಈ ಒಂದು ಡೈರೆಕ್ಟ್ ಆಗಿರುವಂತಹ ಆನ್ಸರ್ಸ್ ಗಳೆಲ್ಲ ತಾವು ಇವುಗಳನ್ನ ಚೆಕ್ ಮಾಡಿಕೊಂಡು ಇವುಗಳ ಉತ್ತರಗಳನ್ನ ಕಂಡುಕೊಂಡ ಮೇಲೆ ಮಾತ್ರ ಇವುಗಳ ಉತ್ತರಗಳು ತಮಗೆ ದೊರೆಯುವು. ಅದಕ್ಕಾಗಿ ನಿಮ್ಮ ಒಂದು ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ ತುಂಬಾ ಹೈ ಇರಬೇಕು ಹಾಗೂ ಡೆಡಿಕೇಶನ್ ಇರಬೇಕು.
ಹಾಗೂ ಬಹಳಷ್ಟು ಈ ವಿಷಯಗಳನ್ನ ತಿಳಿದುಕೊಳ್ಳುವಂತ ಕುತೂಹಲ ಇರಬೇಕು. ಅಂದಾಗ ಮಾತ್ರ ತಾವು NMMS ನಲ್ಲಿ ಒಂದು ಒಳ್ಳೆ ಸ್ಕೋರ್ ಮಾಡ್ಲಿಕ್ಕೆ ಸಾಧ್ಯ. ಸೊ ಇದು ನಾರ್ಮಲ್ ಸ್ಕೂಲ್ ಒಂದು FA1 ಅಥವಾ FA2 ಅಥವಾ SA1 ಎಕ್ಸಾಮ್ಗಳೆಲ್ಲ ಇವು ತುಂಬಾ ಇಂಪಾರ್ಟೆಂಟ್ ಅನ್ನೋ ಎಕ್ಸಾಮ್. ಈ ಎಕ್ಸಾಮ್ಗಳನ್ನ ತಾವು ಬರೆಯಲಿಕ್ಕೆ ಒಂದು ಒಳ್ಳೆ ಸ್ಕೋರ್ ಮಾಡುವಂತ ಒಂದು ಛಲ ಇದ್ರೆ ಡೆಫಿನೆಟ್ ಆಗಿ ತಮಗೆ PUC ನಂತರ ಏನ್ ತಾವು CET ಎಕ್ಸಾಮ್ಗಳನ್ನ ಬರೀತಿರಲ್ಲ, ಅಲ್ಲಿ ತಮಗೆ ಇದು ತುಂಬಾ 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 ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಎಷ್ಟೋ ವಿದ್ಯಾರ್ಥಿಗಳು CET exam ಅನ್ನ ಬರೆಯುವಾಗ ತಮ್ಮ NMMS exam ಅನ್ನ ನೆನಪಿಸ್ಕೊಳ್ತಾರೆ, ಯಾಕಂದ್ರೆ ಈ ಲೆವೆಲೇ ಬೇರೆ. ಸೊ ಅದಕ್ಕಾಗಿ ಚೆನ್ನಾಗಿ ಅಭ್ಯಾಸ ಮಾಡಿ ಎಲ್ಲಾ ವಿಷಯಗಳನ್ನ ತಿಳಿದುಕೊಂಡು ಒಂದು ಸುಮಾರು 50,000 ರೂಪಾಯಿಗಳೊಂದು ಸ್ಕಾಲರ್ಶಿಪ್ ಅನ್ನ ಪಡೆದುಕೊಂಡ್ರೆ ಡೆಫಿನೆಟ್ ಆಗಿ ನೀವು ಒಬ್ಬ ಒಳ್ಳೆ ಸ್ಟೂಡೆಂಟ್ ಅಂತ ಹೆಸರು ತೆಗೆದುಕೊಳ್ತೀರಾ. ಓಕೆ, ಹಾಗೂ ತಮ್ಮ ಪೇರೆಂಟ್ಸ್ಗೂ ಸಹ ತಾವು ಬಹಳಷ್ಟು ಹೆಲ್ಪ್ ಮಾಡಿದ ಹಾಗೆ ಆಗ್ಬೋದು. ಈ ರೀತಿ ವಿದ್ಯಾರ್ಥಿಗಳ ಈ ಒಂದು ಬೀಜಗಣಿತದ ಈ ಒಂದು PDF ನಲ್ಲಿ 50 ಪ್ರಶ್ನೆಗಳಿವೆ. 50 ಪ್ರಶ್ನೆ ಉತ್ತರ ಕಂಡುಹಿಡಿಯಲಿಕ್ಕೆ ಪ್ರಯತ್ನ ಮಾಡಿ, ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಹೊಸ ಹೊಸ ವಿಷಯಗಳನ್ನು ತಿಳಿದುಕೊಳ್ಳಿ. ಮುಂದಿನ ಒಂದು ವಿಡಿಯೋಗಳಲ್ಲಿ ನಾವು ಇವುಗಳ ಉತ್ತರಗಳನ್ನು ಸಹ ಕಂಡುಹಿಡ್ಕೊಳ್ಳೋಣ. ಆವಾಗ ತಾವು ಕಂಪೇರ್ ಮಾಡ್ಕೊಂಡ್ರೆ ತಮ್ಮ ಒಂದು ಗಣಿತದ ಲೆವೆಲ್ ತಮಗೆ ಅಂಡರ್ಸ್ಟ್ಯಾಂಡ್ ಆಗುವುದು. ಹಾಗೂ ಮುಂದಿನ ದಿನಗಳಲ್ಲಿ ಒಂದು ಈ NMMS ಗೆ ಸಂಬಂಧಪಟ್ಟಂತೆ ಕ್ವಶನ್ ಪೇಪರ್ಗಳು ಸಹ ಚಾನಲ್ ಬರ್ತಾ ಇವೆ. ಅದಕ್ಕಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತಿ. ವಿದ್ಯಾರ್ಥಿಗಳೇ, ಈ ಒಂದು 50 ಪ್ರಶ್ನೆಗಳ ಬೀಜಗಣಿತದ PDF link ಅನ್ನು ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಅಲ್ಲಿಂದ ಹೋಗಿ ತಾವು ಡೌನ್ಲೋಡ್ ಮಾಡಿಕೊಂಡು, ಸಾಧ್ಯ ಆದ್ರೆ ಪ್ರಿಂಟ್ ಮಾಡಿಕೊಂಡು ಅಥವಾ ಫೋನ್ ನಲ್ಲಿ ನೋಡ್ಕೊಂಡು ಬರ್ಕೊಂಡು ತಾವು ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರಿಸಲಿಕ್ಕೆ ಪ್ರಯತ್ನ ಮಾಡ್ಕೋಬೇಕು. ಓಕೆ, ಎಲ್ಲಾ ವಿಷಯಗಳೊಂದಿಗೆ ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.